ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ ಮಾಡುತ್ತಾ, ಮೊದಲಿಗೆ ಗೋಕರೆ ಕೆಂಪಣ್ಣವರಿಗೆ ಮತ್ತು ಎಚ್ ಅಶ್ವತ್ಥ ನಾರಾಯಣಿಗೆ ಅವರ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಎರಡೆರಡು ಮಾತನ್ನ ಆಡ್ತೀನಿ. ಏನಪ್ಪ ಅಂದ್ರೆ, ಹಿಂದಿನಿಂದ ಏನು ಹಾಲು ಉತ್ಪಾದಕ ಯಲಿಯೂರು ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಯಾರೇ ಆಗ್ಬೋದು, ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಸದಸ್ಯರೇ ಆಗ್ಬೋದು, ಏನು ಅಧಿಕಾರ ಮಾಡ್ಕೊಂಡ್ ಬಂದಿದ್ದಾರೋ ಅದೇ ರೀತಿ ಸಹ ನಾನು ಸಹ ಅಧಿಕಾರ ಮಾಡ್ಕೊಂಡ್ ಬಂದಿದ್ದೀನಿ. ಯಾವುದೇ ಸಹ ಪಕ್ಷ ಪಾರ್ಟಿ ಭೇದ ಭಾವ ಇಲ್ಲದೆ ನನ್ನ ಮನೆ ಅಂದ್ಕೊಂಡು ಈ ನಂದಿನಿ ಭವನನ್ನ ನಮ್ಮ ಸದಸ್ಯರು, ನಮ್ಮ ಉಪಾಧ್ಯಕ್ಷರು, ಪಂಚಾಯತ್ ಮೆಂಬರ್ಸು ಎಲ್ಲರೂ ಸಹ ಸಾಥ್ ಕೊಟ್ಟಿದ್ದಾರೆ. ಇದರಲ್ಲಿ ಪಕ್ಷಪಾತ ಏನು ಮಾಡಿಲ್ಲ ನಾನು. ನಮ್ಮ ಯಲಿಯೂರು ಸಂಸ್ಥೆಗೆ ನಾವು ಸೇವೆ ಮಾಡಬೇಕು. ನಮ್ಮ ಗೋಕರೆ ಕೆಂಪಣ್ಣವರು 1,10,000 ಕೊಟ್ಟು 1 ಎಕರೆ ಜಮೀನು ಕೊಟ್ಟಿದ್ದಾರೆ. ಆ ಜಮೀನ್ಗೆ ಒಂದು ಸೇವೆ ಮಾಡಬೇಕು, ಗುರ್ತಿರ್ಬೇಕಂತ ಅಂದ್ಬಿಟ್ಟು ಇದಕ್ಕೆ ಒಂದು 15 ಲಕ್ಷ ಕೈಯಿಂದ ಬಂಡವಾಳ ಹಾಕ್ಬಿಟ್ಟು ನಾನು ನಂದಿನಿ ಭವನನ್ನ ನಿರ್ಮಿಸಿದ್ದೇನೆ. ಅದೇ ರೀತಿ ನಮ್ಮ ಮಾನ್ಯ ಶಾಸಕರಾದಂಥ KH ಮುನಿಯಪ್ಪಣ್ಣವರು ನಮ್ಮ ಸೊನ್ನೆಗೌಡರು ಹೇಳ್ತಾ ಇದ್ರು, ಈಗ ಏನೋ ಅನುದಾನ ಏನು ಬಂದಿಲ್ಲ ಸರ್ ನಮ್ಮ ಡೈರಿಗೆ, ಏನು ಒಂದು ಅನುದಾನ ಇಲ್ಲ. ನಮ್ಮ MP Sudhakar ಅಣ್ಣವ್ರ ಕಡೆಯಿಂದ 10 ಲಕ್ಷ ಮಾತ್ರ ಬಂದಿದೆ ಸರ್, ಅದು ಬಿಟ್ಟರೆ ಇನ್ನೇನು ಅನುದಾನ ಬಂದಿಲ್ಲ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತೀರಿ ಯಲಿಯೂರು ಗ್ರಾಮಸ್ಥರ ಪರವಾಗಿ, ದಯವಿಟ್ಟು ಏನೋ ನಾವು ಸ್ವಲ್ಪ ಸೇವೆ ಸಲ್ಲಿಸ್ಬೇಕು ಸರ್. ನಾವು ಮೇಲೆ ಬಿಲ್ಡಿಂಗ್ ಕಟ್ಬೇಕು ಸರ್. ಇಡೀ ನಮ್ಮ ಸುತ್ತಮುತ್ತ ಯಾವುದಿಲ್ಲ ಸರ್ ಈ ತರ ಬಿಲ್ಡಿಂಗು. ಎಲ್ಲ ರೈತರು ಹಾಲು ಉತ್ಪಾದಕರು ಎಲ್ಲರೂ ಸಹ ಇದರಲ್ಲಿ ಸೇವೆ ಇದೆ. ನೀವು ಸಹ ಒಂದು ದೊಡ್ಡ ಸೇವೆ ಮಾಡ್ಬೇಕಂತ ನಾನು ಕೇಳ್ಕೊಂತ ಇದ್ದೀನಿ ಸರ್. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಅಸೆಂಬ್ಲಿ ಮೆಂಬರ್ ನಿಧಿಯಿಂದ 10 ಲಕ್ಷ ಕೊಡ್ತೀವಿ. ಉಳಿದ ನಿಮಗೆ 6-7 ಲಕ್ಷ ರೂಪಾಯಿ ಆದಾಯ ಬರ್ತದೆ, ಬಾಡಿಗೆಗಳು ಬರ್ತದೆ, ಅದರಿಂದ ಪೂರ್ತಿ ಪ್ರಮಾಣ. ಇವತ್ತು ಶುರು ಮಾಡಿದ್ರೆ 11 ತಿಂಗಳು ಕೆಲಸ ಬರುತ್ತೆ, ಹಾಗೆ ಕಾಂಟ್ರಾಕ್ಟ್ ಕೆಲಸ ಮಾಡಿಸ್ಬೇಕು, ಅಲ್ಲದೆ ಬೆಲೆಗಳು ಜಾಸ್ತಿ ಆಗ್ತದೆ. ಈ ಕೆಲಸವನ್ನು ಕೂಡ ಇದೇ ದಿನದೊಳಗಡೆ, ಒಂದು ವರ್ಷದೊಳಗಡೆ ಈ ಕೆಲಸವನ್ನು ಪೂರ್ತಿ ಮಾಡಿ ಹಣದ ವ್ಯವಸ್ಥೆ ಮಾಡಿ.
ಒಂದು ಭವನವನ್ನ ಮದುವೆ ಮತ್ತೆ ಎಲ್ಲ ಒಂದು ಶುಭ ಕಾರ್ಯಗಳಿಗೆ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಮೊದಲನೇದಾಗಿ ಈ ಒಂದು ಯಲಿಯೂರು ಗ್ರಾಮದ ಹಾಲು ಉತ್ಪಾದಕರ ಸಂಘದ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು, ಕಾರ್ಯನಿರ್ವಾಹಕರು, ಈ ಒಂದು ಗ್ರಾಮದ ಎಲ್ಲ ಹಾಲು ಉತ್ಪಾದಕರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೇನೆ. ಮಾನ್ಯ ಬಂಧುಗಳೇ, ಸಚಿವರ ಆಶೀರ್ವಾದ, ವೇದಿಕೆ ಮೇಲೆ ಇರತಕ್ಕಂಥ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಒಂದು 5.5 ತಿಂಗಳಾಗ್ತಾ ಬಂತು. ಬಹಳ ಸಂತೋಷವಾಗಿ ನನ್ನನ್ನ ನಿರ್ದೇಶಕನಾಗಿ ಮಾಡಿದ್ದೀರಾ. ಹಾಗೆ ಕೂಡ ಬೆಂಗಳೂರು ಹಾಲು ಒಕ್ಕೂಟ ಬಹಳ ಹೆಸರು ಮಾಡ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಅಶ್ವಥ್ ನಾರಾಯಣಪ್ಪನವರು ಈ ಒಂದು ಗ್ರಾಮದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ಒಳ್ಳೆ ಹೆಸರು ಮಾಡಿರ್ತಕ್ಕಂಥವ್ರು.
ಕೂಡ ಎಷ್ಟೋ ಜನ ಇದ್ದೀರಾ ನೋಡಿ. ಮೇಲುವರ್ಗ ಜಾತಿ ಆಗಿರ್ಬೋದು, ಕೆಳಗವರ್ಗ ಜಾತಿ ಆಗಿರ್ಬೋದು, ಬಡ ಮಕ್ಕಳ ಜಾತಿ ಆಗಿರ್ಬೋದು, ಎಲ್ಲಾ ತಾಯಂದ್ರೂ ಕೂಡ ಆ ಎಲ್ಲಾ ತಾಯಂದಿರ ಮನೋಭಾವಗಳು ಒಂದೇ ತರನೇ ಇರ್ತವೆ.
ಆ ಒಂದು ನಡೆಯಲಿಕ್ಕೆ ದಯಪಾಲಿಸಲಿಕ್ಕೆ ನಾನು ನಿಮ್ಮೆಲ್ಲರಿಗೂ ಕೂಡ ಆಭಾರಿಯಾಗಿರ್ತೇನೆ.
ನಾವು ಇದನ್ನ ಯಾಕಪ್ಪ ಹೇಳ್ತೀವಿ ಅಂತಂದ್ರೆ, ಅದು ಯಾರಾದ್ರೂ ಪುಣ್ಯಾತ್ಮರು ಸಣ್ಣದೊಂದು ನೋಡಿ.
ಬೆಂಗಳೂರು ಹಾಲು ಒಕ್ಕೂಟದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಕೂಡ ಕೊಡುವುದಕ್ಕೆ ನಾನು ಯಾವತ್ತು ಮುಂಚೂಣಿಯಲ್ಲಿರ್ತೇನೆ. ನಮ್ಮ ಸಚಿವರು ಒಂದು ಮಾತನ್ನ ಹೇಳಿದ್ರು, ನೋಡಪ್ಪ ನಿನ್ನನ್ನ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.